ಎಲ್ಲರಿಗೂ ನಮಸ್ಕಾರ ರೀ. ಬಾಲ್ ಒಳಗಿಂದ ಪಲ್ಯ ನೋಡಿದ್ರೆ ನಿಮಗೆ ಗೊತ್ತಾಗತ್ತಿರ್ಬೋದು, ಇದು ಒಂದು ಯಾವುದೋ ಪಲ್ಯ ಐತೆ ಅಂತೇಳಿ. ಆದ್ರೆ ಇದು ವಿಶೇಷವಾಗಿ ತಯಾರಿಸಿದಂಥ ಒಂದು ಪಲ್ಯ ಐತಿ. ನೀವು ನೋಡಿದ ಕೂಡಲೇ ಇದು ಒಂದೇನೋ ನೂಡಲ್ಸ್ ಥರ ಕಾಣ್ಸಕತ್ತೈತಿ, ಇದೇನು ಶಾವ್ಗೆ ಉಪ್ಪಿಟ್ಟೈತೋ ಏನೈತೋ ಅಂತೇಳಿ ನೀವು ಅಂತಿರ್ಬೋದು. ಅಲ್ರಿ, ಇದು ಸಿಂಪಲ್ ಆದಂಥ ಒಂದು ನಮ್ಮ ಉತ್ತರ ಕರ್ನಾಟಕದ ಒಂದು ಪಲ್ಯ ಐತಿ. ಈ ಪಲ್ಯ ನೀವು ಒಂದು ಸಲ ಮಾಡಿರಂದ್ರೆ ಪ್ರತಿ ಸಲ ಇದನ್ನು ಕೇಳ್ತೀರಿ, ಅಷ್ಟು ಮಸ್ತ್ ಆಕತ್ತಿದ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಮೀಡಿಯಮ್ ಸೈಜದ ಕ್ಯಾಬೇಜ್ ಕ್ಯಾಬೇಜ ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟೆಲ್ಲ ಸಜ್ಜು ಮಾಡಿ ಇಟ್ಕೊಂಡೇವ್ರಿ. ಅಂದ್ರೆ ಒಗ್ಗರಣೆಗೆ ಇಷ್ಟೆಲ್ಲ ಪದಾರ್ಥ ಬೇಕಾಗ್ತಾವೆ. ಈಗ ಒಂದು ಕಡಾಯಿ ಇಟ್ಕೊಂಡ ಕಡಾಯ್ದೊಳಗೆ ಒಂದು ಚಮಚ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಆದ ಕೂಡಲೇ ನಾವು ಹಸಿ ಮೆಣಸಿನ್ಕಾಯಿ ಹಾಕವ್ರದೀವಿ. ಈಗ ಅದಕ್ಕೆ ಒಂದು ಚಿಟಿಕಿ ಹಿಂಗೆ ಹಾಕ್ಯಾವ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಬಾಡಿಸ್ಬೇಕ್ರಿ, ಅವನು ಸ್ವಲ್ಪ ಕಲರ್ ಚೇಂಜ್ ಆಕಾವ, ಅಂದ್ರೆ ಎಣ್ಣೆ ಒಳಗೆ ಚಲೋದಂಗೆ ಬೇಯ್ಬೇಕ್ರಿ ಅವು. ಬೆಳ್ಳುಳ್ಳಿ ಹೆಸಳ ಅವಳು ಚವಳು ಜಜ್ಜಿ ಬೆಳ್ಳುಳ್ಳಿ ಹೆಸಳು ಹಾಕ್ಬೇಕ್ರಿ. ಇದಕ್ಕೆ ಕರಿಬೇವಿನ ಸೊಪ್ಪು ಈಗ ಬಂತು ನೋಡ್ರಿ. ಕರಿಬೇವಿನ ಸೊಪ್ಪು ಹಸಿ ಮೆಣಸಿನ್ಕಾಯಿ ಎರಡೂ ಇತ್ತಂದ್ರೆ ಇದ್ರದ ಘಮ ಅಡಿಗೆ ಮನೆ ತುಂಬ ಹರಡ್ತೈತ್ರಿ. ಪ್ರತಿಯೊಂದು ಒಗ್ಗರಣೆ ಒಳಗೆ ಕರಿಬೇವು ಕೊತ್ತಂಬರಿ ಇತ್ತಂದ್ರೆ ಆ ಅಡಿಗೆ ರುಚಿನ ಬೇರೆ ಇರ್ತೈತ್ರಿ. ಅಷ್ಟಂದ್ರೆ ಮಸ್ತ್ ಆಕೈತ್ರಿ. ಈಗ ಒಂದು ಎರಡು ನಿಮಿಷ ಇದನ್ನು ಬೇಯಕ್ಕೆ ಬಿಟ್ಟಿವಿ. ಒಂದು ಚಿಟಿಕಿ ಹಿಂಗೆ ಹಾಕಿದ್ವಿ ನೋಡ್ರಿ. ಹಿಂಗೆ ಹಾಕ್ತಂದ್ರೆ ಅಡಿಗೆ ಭಾಳ ಚಲೋ ಆಕತಿ, ಹಿಂಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಈಗ ನಾವು ಅದನ್ನು ಎರಡು ನಿಮಿಷ ಬಾಡಿಸ್ಕೊಂಡಿವಿ. ಸ್ವಲ್ಪ ಇನ್ನೂ ಪದಾರ್ಥಗಳು ಉಳ್ದವ ಒಗ್ಗರಣೆಗೆ ಹಾಕುವ, ಅವನು ನಿಮಗೆ ತೋರಿಸ್ತೀನಿ ನಾನು. ಈಗ ಕಲರ್ ಚಂದ ಬರಲಿ ಅಂತೇಳಿ ಅರಿಶಿನ ಪುಡಿ, ಅರಿಶಿನ ಪುಡಿನೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದೈತಿ. ಅರಿಶಿನ ಪುಡಿ ಆದ ಕೂಡಲೇ ಸಾಂಬಾರು ಮಸಾಲ ಹಾಕಕತ್ತಿದವ್ರು ನಾವು. ಸಾಂಬಾರು ಮಸಾಲದ ಫ್ಲೇವರ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಸಾಂಬಾರು ಮಸಾಲ ಹಾಕಿ ನೀವು ಪಲ್ಯ ಮಾಡಿರಿ. ಬರೀ ಸಾಂಬಾರು ಮಸಾಲ ಐತಿಪ್ಪ ಅಂತಂದರೆ ಬರೀ ಸಾಂಬಾರು ಕಷ್ಟ ಹಾಕ್ಬೇಡ್ರಿ. ಈಗ ಕ್ಯಾಬೇಜ್ ಇತ್ತಲ್ಲ, ಕ್ಯಾಬೇಜ್ ಎಲ್ಲ ಹಾಕಿದ್ವು ನೋಡ್ರಿ. ಇದಕ್ಕೆ ಒಂದು ವಿಶೇಷ ಐತ್ರಿ, ನಾವು ಈರುಳ್ಳಿ ಹಾಕಿಲ್ಲ, ಇದಕ್ಕೆ ನಾವು ಉಳ್ಳಾಗಡ್ಡಿ ಹಾಕಿಲ್ಲ. ಹಿಂಗೆ ಉಳ್ಳಾಗಡ್ಡಿ ಹಾಕಾನಿಲ್ದ ನೀವು ಒಂದು ಸಲ ಕ್ಯಾಬೇಜ್ ಪಲ್ಯ ಮಾಡಿರಿ. ನಾವು ಬರೀ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೇವ್ರಿ. ಈಗ ಟೊಮೆಟೊ ಟೊಮೆಟೊ ಆದ ಕೂಡಲೇ ಕೊತ್ತಂಬರಿ ಮ್ಯಾಲ ಉದರ್ಸಕತ್ತಿದ್ದೀವಿ. ಈ ಒಗ್ಗರಣೆ ಒಳಗನ ಇದನ್ನು ಕ್ಯಾಬೇಜ ಚಲೋದಂಗೆ ಬಾಡಿಸಿಬಿಡೋದ್ರಿ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದ್ವಿ ರೀ. ಹಿಂಗೆ ಉಪ್ಪು ಹಾಕಿ ಚಲೋದಂಗೆ ಬಾಡಿಸಿರಂದ್ರೆ ಗೋಬಿ ಮಂಚೂರಿ ಫ್ಲೇವರ್ ಬರ್ತೈತ್ರಲ್ಲ, ನೀವು ನೋಡಿರ್ಬೋದು ಗೋಬಿ ಮಂಚೂರಿ, ಕ್ಯಾಬೇಜ್ cabbage manchurian ಇರ್ತೈತಲ್ಲ, ಅದು ತಿನ್ಬೇಕಾದ್ರೆ ಫ್ಲೇವರ್ ಬರ್ತೈತಲ್ಲ, ಆ ಫ್ಲೇವರ್ ಬರ್ತೈತ್ರಿ ಅದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಟೊಮೆಟೊ, ಕ್ಯಾಬೇಜ, ಆಮೇಲೆ ಈ ಉಳ್ದ ಮಸಾಲೆ, ಹಿಂಗೆ ನೀವು ಕ್ಯಾಬೇಜ್ ಪಲ್ಯ ಮಾಡಿರಿ ಅಂದ್ರೆ ಇದನ್ನು ದೋಸೆ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತ್ರಿ. ಮಸ್ತ್ ಅಂದ್ರೆ ಮಸ್ತ್. ನೋಡ್ರಿ, ಕ್ಯಾಬೇಜ್ ಕಟ್ ಮಾಡಿದ್ದ ನೀವು ನೋಡಿದ ಕೂಡಲೇ ಗೊತ್ತಾಗಂಗಿಲ್ಲ ರೀ ಅದು ಇದು ಯಾವ ಪಲ್ಯ ಐತೆ ಅಂತೇಳಿ. ಅಷ್ಟು ಚಂದ ಸಣ್ಣ ಕಟ್ ಮಾಡೇವಿ. ಇದನ್ನು ಹೆಂಗೆ ಕಟ್ ಮಾಡೇವಿ ಅಂತೇಳಿ ನಿಮಗೊಂದು ಟಿಪ್ಸ್ ಹೇಳ್ತೀನಿ. ನಿಮ್ಮ ಕಡೆ ಚಿಪ್ಸ್ ಮಾಡೋ ಮನೆ ಐತಿಲ್ರಿ, ಚಿಪ್ಸ್ ಮಾಡೋ ಮನೆ ಇತ್ತಂದ್ರೆ ಚಿಪ್ಸ್ ಮಾಡೋ ಮನೆ ತಗೋರಿ. ಕ್ಯಾಬೇಜ ಎರಡು ಪೀಸ್ ಮಾಡಿರಿ, ಆ ಚಿಪ್ಸ್ ಮನೆ ಮೇಲೆ ಸಣ್ಣಂಗೆ ಹೆರಿಚಿಬಿಡ್ರಿ, ಕ್ಯಾಬೇಜ ಹಿಂಗೆ ಬರ್ತೈತಿ. ಒಂದು ಸಲ ಮಾಡಿ ನೋಡ್ರಿ ನೀವು. ಕ್ಯಾಬೇಜ ಹೊಳ್ಕೊತ ಕೊಂಡೋದು ಭಾಳ ತ್ರಾಸ ಆಕತಿ, ಇದು ಭಾಳ ಈಜಿ ರೀ. ಒಂದು ಕ್ಯಾಬೇಜ ಬರೀ ಎರಡು ನಿಮಿಷನೊಳಗೆ ಕೊಲ್ಲ ಆಗಿಬಿಡ್ತೈತೆ ರೀ, ಅಷ್ಟು ಭಾರಿ ಆಕತಿ. ಮತ್ತು ಎಳಿ ಎಳಿ ಗರಿ ಗರಿಯಾಗಿ ಭಾಳ ಚಂದ ಬರ್ತೈತೆ ರೀ ಇದು ಕ್ಯಾಬೇಜ. ಚಿಪ್ಸ್ ಮನಿ ಮೇಲೆ ಕಟ್ ಮಾಡಿಬಿಡ್ರಿ, ಕ್ಯಾಬೇಜ್ ಭಾಳ ಚಂದ ಬರ್ತೈತಿ. ಈಗ ಒಗ್ಗರಣೆ ಮುಗ್ದೈತಿ, ಲಿಡ್ ಮುಚ್ಚಿ ಒಂದು ಐದು ನಿಮಿಷ ನಾವು ಬೇಯಕ್ಕೆ ಬಿಟ್ಟು ಬಿಡ್ತೀವಿ ರೀ. ನೋಡ್ರಿ, ಎಲ್ಲ ಸ್ಟೀಮ್ ಬಂದೈತಿ, ಕ್ಯಾಬೇಜ ಕರೆಕ್ಟಾಗಿ ಬೆಂದೈತ್ರಿ ಇದು. ಈಗ ನಾವು ಅದನ್ನು ತಿರುಗಿಸಿ ನೋಡಾಕತ್ತೀವಿ ನೋಡ್ರಿ, ಕ್ಯಾಬೇಜ ಕರೆಕ್ಟಾಗಿ ಬೆಂದೈತಿ. ಈಗ ನಮ್ಮದು ಕ್ಯಾಬೇಜ್ ಪಲ್ಯ ರೆಡಿ ಆತ್ರಿ. ಇದನ್ನು ನೀವೀಗ ದೋಸೆ ಜೊತೆ, ಪೂರಿ ಜೊತೆ, ಆಮೇಲೆ ರೊಟ್ಟಿ ಚಪಾತಿ ಜೊತೆ ಯಾವುದಕ್ಕೂ ನೀವು ಸರ್ವ್ ಮಾಡ್ಬೋದು, ಅಷ್ಟು ರುಚಿಕಟ್ಟಾಗಿರ್ತೈತಿ. ಈಗ ನಾವು ಇದನ್ನು ಲಿಡ್ ಮುಚ್ಚಿ ಇನ್ನೊಂದು ಎರಡು ನಿಮಿಷ ಇಟ್ಟು ತೆಗೆದೀವಿ. ಈಗ ಅದಕ್ಕೆ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡ್ತೇವೆ ನೋಡ್ರಿ. ಈಗ ನೋಡ್ರಿ, ಕ್ಯಾಬೇಜ್ ಪಲ್ಯ ಎಷ್ಟು ಚಂದ ಬಂತು ನೋಡ್ರಿ, ಅದು ಅಷ್ಟು ರುಚಿಕಟ್ಟಾಗಿರ್ತೈತಿ. ಈ ಥರದ ಘಮ ಅಂತೂ ವಾಹ್, ಮಾಡೋತ್ ಮುಂದೆ ಯಾವಾಗ ತಿನ್ಬೇಕು ಹಂಗೆ ಅನಿಸ್ತೈತೆ ರೀ. ಕ್ಯಾಬೇಜ್ ಪಲ್ಯ ರೆಡಿ ಆಗೈತಿ. ಈಗ ನಾ ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡು ಅದನ್ನು ರುಚಿ ನೋಡ್ತೀನಿ. ನೀವು ಈ ಕ್ಯಾಬೇಜ್ ಪಲ್ಯ ಮಾಡಿ ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಕೊಡ್ರಿ, ಅವ್ರು ಏನಂತಾರಲ್ಲ ನೋಡ್ರಿ. ಒಂದು ಸಲ ನೀವು ಕ್ಯಾಬೇಜ್ ಪಲ್ಯ ಮಾಡಿರಂದ್ರೆ ಇದನ್ನು ಮಾಡ್ತೀರಿ. ಹಿಂಗೆ ಕ್ಯಾಬೇಜ್ ಪಲ್ಯ ನಾವು ಭಾಳ ನಮೂನಿ ಮಾಡ್ತೀವಿ ರೀ. ಹಿಂಗೆ ಉಳ್ಳಾಗಡ್ಡೆ ಹಾಕಲ್ದ ಮಾಡ್ತೀವಿ, ಬ್ಯಾಳೆ ಹಾಕಿ ಮಾಡ್ತೀವಿ, ಇದ್ರೊಳಗೆ ಆಲೂಗಡ್ಡೆ ಮಿಕ್ಸ್ ಮಾಡಿ ಮಾಡ್ತೀವಿ. ಕ್ಯಾಬೇಜ್ ಗಡ್ಡೆ ಒಂದೇ ಕ್ಯಾಬೇಜ್ ಗಡ್ಡೆ ಇರ್ತೈತಿ, ಆದ್ರೆ ಅದ್ರೊಳಗನ ವೆರೈಟಿ ವೆರೈಟಿ ಪಲ್ಯಗಳನ್ನು ಮಾಡ್ತಿರ್ತೀವಿ. ಅಂಥ ವೆರೈಟಿ ವೆರೈಟಿ ಪಲ್ಯಗಳನ್ನು ಮುಂದಿನ ವೀಡಿಯೋಗಳೊಳಗೆ ತೊಗೊಂಬರ್ತೀನಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ತಪ್ಪನಿಲ್ದ ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ನಮಸ್ಕಾರ, ಧನ್ಯವಾದಗಳು.